ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಜುಲೈ 21ನೇ ತಾರೀಕು ಉಪರಾಷ್ಟ್ರಪತಿಗಳಾಗಿದ್ದಂಥ jagdeep dhankar ಇದ್ದಕ್ಕಿದ್ದ ಹಾಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಅವರ ರಾಜೀನಾಮೆ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಪಡೆಯಲಾಗಿದೆ, ಅಥವಾ ಸುಪ್ರೀಂ ಕೋರ್ಟ್ ಬಗ್ಗೆ ಮಾತನಾಡಿದ ಕಾರಣಕ್ಕಾಗಿ, ಅಥವಾ ಇನ್ಯಾರನ್ನೋ ತಂದು ಅವರ ಸ್ಥಾನದಲ್ಲಿ ಕೂರಿಸುವಂಥ ಉದ್ದೇಶದಿಂದ ರಾಜೀನಾಮೆ ಪಡೆಯಲಾಗಿದೆ. ಹೀಗೆ ಒಂದಷ್ಟು ದಿನಗಳ ಕಾಲ ಚರ್ಚೆ ಆಯಿತು. ಒಟ್ಟಾರೆಯಾಗಿ ಉಪರಾಷ್ಟ್ರಪತಿ ಹುದ್ದೆ ಅಂದಾಗ ನಾವು ಗಮನಿಸೋದು ತೀರಾ ತೀರಾ ಕಡಿಮೆ. ಆದರೆ jagdeep dhankar ಉಪರಾಷ್ಟ್ರಪತಿ ಆದ ಬಳಿಕ ರಾಜ್ಯಸಭೆ ಸ್ಪೀಕರ್ ಕೂಡ ಆದಂಥ ಕಾರಣಕ್ಕಾಗಿ ರಾಜ್ಯಸಭೆಯಲ್ಲಿ ಅವರು ಆಡ್ತಿದ್ದಂತಹ ಮಾತು ಅಥವಾ ಬೇರೆ ಬೇರೆ ವಿಚಾರಗಳು ವಿಪರೀತ ಚರ್ಚೆ ಆಗ್ತಾ ಇತ್ತು, ಪ್ರತಿನಿತ್ಯ ಸುದ್ದಿ ಆಗ್ತಾ ಇತ್ತು. ಒಟ್ಟಾರೆಯಾಗಿ ಉಪರಾಷ್ಟ್ರಪತಿ ಹುದ್ದೆ ಪ್ರತಿದಿನ ಚರ್ಚೆಗೆ ಒಳಪಡುವಂತೆ ಮಾಡಿದಂಥವ್ರು ಯಾರು ಅಂದರೆ jagdeep dhankar. ಅವರಂತೂ ರಾಜೀನಾಮೆ ಕೊಟ್ಟಿದ್ದಾಯ್ತು. ಅವರ ರಾಜೀನಾಮೆಯ ಬಳಿಕ ತೆರವಾದಂಥ ಸ್ಥಾನಕ್ಕೆ ಮುಂದಿನ ಉಪರಾಷ್ಟ್ರಪತಿ ಯಾರಾಗ್ತಾರೆ ಎನ್ನುವಂಥ ಚರ್ಚೆಯು ಕೂಡ ತೀವ್ರವಾಗಿತ್ತು. ಅದರ ನಡುವೆ ಅಳೆದು ತೂಗಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಅಥವಾ ಚರ್ಚೆಗೆ ಬರದಂಥ ಒಂದು ಹೆಸರನ್ನ NDA ಅಭ್ಯರ್ಥಿಯನ್ನಾಗಿ ಅಥವಾ BJP ಅಭ್ಯರ್ಥಿಯನ್ನಾಗಿ ಘೋಷಣೆಯನ್ನ ಮಾಡಲಾಗುತ್ತೆ. ತಮಿಳುನಾಡು ಮೂಲದ Cp Radhakrishnan, ಅಜಾತ ಶತ್ರು ಅಂತ ಕರೆಸಿಕೊಂಡಂತಹ ವ್ಯಕ್ತಿಯನ್ನ ಅಥವಾ ಒಂದು ಹಂತಕ್ಕೆ ಕ್ಲೀನ್ ಇಮೇಜ್ ಇರುವಂತಹ ವ್ಯಕ್ತಿಯನ್ನ ಅಭ್ಯರ್ಥಿಯನ್ನಾಗಿ ಘೋಷಣೆಯನ್ನ ಮಾಡಲಾಗುತ್ತೆ. ಆಗ ಸಹಜವಾಗಿ ಕುತೂಹಲ ಇದ್ದಿದ್ದು ಆಪೋಸಿಟ್, ಅಂದ್ರೆ INDA ಒಕ್ಕೂಟದ ಕಡೆಯಿಂದ ಯಾರನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಗುತ್ತೆ ಅಂತ ಹೇಳಿ. ಇದೀಗ INDA ಒಕ್ಕೂಟದಲ್ಲೂ ಕೂಡ ಸಾಕಷ್ಟು ಚರ್ಚೆಯನ್ನ ಮಾಡಿ ಅದೇ ರೀತಿಯಾಗಿ ಕ್ಲೀನ್ ಇಮೇಜ್ ಅನ್ನ ಹೊಂದಿರುವಂತಹ, ಯಾರೂ ಕೂಡ ಬೆರಳು ಮಾಡಿ ತೋರಿಸಲು ಸಾಧ್ಯ ಆಗದಂತಹ ಓರ್ವ ವ್ಯಕ್ತಿಯ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಅವರೇ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ಆಗಿರುವಂತಹ ಜಸ್ಟಿಸ್ b Sudarshan reddy. ಈಗ ಉಪರಾಷ್ಟ್ರಪತಿ ಚುನಾವಣೆ ಗರಿಗೆದರ್ತಾ ಇದೆ, ಮತ್ತೊಮ್ಮೆ ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಈ ಅಭ್ಯರ್ಥಿಗಳು ಯಾರ್ಯಾರು, ಇದರ ಹಿಂದಿನ ಉದ್ದೇಶ ಆಯಾ ಪಕ್ಷಗಳಿಗೆ ಏನಿತ್ತು, ಒಂದಷ್ಟು ಡೀಟೇಲ್ ಆಗಿರುವಂಥ ವಿವರವನ್ನ ಗಮನಿಸ್ತಾ ಹೋಗೋಣ.
ನೀವೆಲ್ಲರೂ ಇಷ್ಟಪಡುವ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಅಂಡಮಾನ್ಗೆ ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 48,700 ರೂಪಾಯಿಗೆ ಅಂಡಮಾನನ್ನ 4 ದಿನಗಳ ಕಾಲ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ಇರುತ್ತೆ, ಜೊತೆಗೆ 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, Bartang Island tour, limestone cave, elephant beach tour, AC transport ವ್ಯವಸ್ಥೆ, ಹಾಗೆ private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ 24 ಅಕ್ಟೋಬರ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ.
ಇಲ್ಲಿಗೆ NDA ಅಭ್ಯರ್ಥಿಯಾಗಿರುವಂತಹ Cp Radhakrishnan ಬಗ್ಗೆ ನೋಡೋದಾದ್ರೆ, ಮೂಲತಃ ಇವರು ತಮಿಳುನಾಡಿನವರು, 2 ಬಾರಿ ಬಿಜೆಪಿಯಿಂದ ಸಂಸದರಾಗಿದ್ದರು.
ಒಂದು ಕಾಲದಲ್ಲಿ ತಮಿಳುನಾಡಿನ ಬಿಜೆಪಿಯ ಮುಖ, ತಮಿಳುನಾಡಲ್ಲಿ ಬಿಜೆಪಿಯ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಅಧಿಕಾರಕ್ಕೆ ತರೋದಿಕ್ಕೆ ಅಥವಾ ಒಂದಷ್ಟು ಸ್ಥಾನವನ್ನ ಗೆಲ್ಲೋದಿಕ್ಕೆ ರಾಧಾಕೃಷ್ಣ ನಿರಂತರವಾಗಿ ಅಲ್ಲಿ ಪ್ರಯತ್ನವನ್ನ ಪಟ್ಟಂತವರು. RSSನ ನಾಯಕ ಕೂಡ ಹೌದು. ಒಂದು ಅವಧಿಗೆ ಬಿಜೆಪಿಯ ಅಧ್ಯಕ್ಷರಾಗಿಯೂ ಕೂಡ ಕೆಲಸವನ್ನ ಮಾಡಿದ್ರು. 40 ವರ್ಷಗಳ ಕಾಲ ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ವ್ಯಕ್ತಿ Cp Radhakrishnan. ಒಂದಷ್ಟು ವರ್ಷಗಳ ಹಿಂದೆ ಈ ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿತಾರೆ. ಅದಾದ ಬಳಿಕ ಜಾರ್ಖಂಡ್ ರಾಜ್ಯಪಾಲರಾಗಿ, ತೆಲಂಗಾಣದ ರಾಜ್ಯಪಾಲರಾಗಿ, ಸದ್ಯ ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರ ಪ್ಲಸ್ ಪಾಯಿಂಟ್ಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ರೀತಿಯಲ್ಲಿ ಅಜಾತ ಶತ್ರು ಅಂತ ಕರೆಸ್ಕೊಂಡಂಥವರು. ಯಾವುದೇ ಕಾಂಟ್ರವರ್ಸಿ ಇಲ್ಲ, ಬ್ಲಾಕ್ ಮಾರ್ಕ್ ಇಲ್ಲ, ಅಥವಾ ಇವ್ರ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂಥವ್ರು ಯಾರೂ ಕೂಡ ಇಲ್ಲ. ವಿಪಕ್ಷಗಳು ಕೂಡ ಇವರನ್ನ ಕಟುವಾದಂಥ ಪದಗಳಿಂದ ನಿಂದಿಸೋದಾಗ್ಲಿ ಅಥವಾ ಇವರನ್ನ ತರಾಟೆಗೆ ತೆಗೆದುಕೊಳ್ಳೋದಾಗ್ಲಿ ಅಂಥದ್ದೇನೂ ಕೂಡ ಇಲ್ಲ. ಹೀಗಾಗಿ Cp Radhakrishnan ಅವರಿಗೆ ಮಣೆಯನ್ನ ಹಾಕಲಾಗಿದೆ. ಒಂದು ರೀತಿಯಲ್ಲಿ ಅಚ್ಚರಿಯ ಅಭ್ಯರ್ಥಿ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇವರ ಹೆಸರು ಬರಬಹುದು ಅಂತೇಳಿ. ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇತ್ತು, ಆದರೆ ಇವರಿಗೆ ಮಣೆ ಹಾಕುವಂತ ಕೆಲಸವನ್ನ ಬಿಜೆಪಿ ಮಾಡಿದೆ. ಬೇರೆ ಬೇರೆ ಸಂದರ್ಭದಲ್ಲಿ ಅಚ್ಚರಿಯ ನಿರ್ಧಾರ ತೆಗೆದುಕೊಳ್ಳುವ ರೀತಿಯಲ್ಲಿ ಇಲ್ಲೂ ಕೂಡ ಅಚ್ಚರಿಯ ನಿರ್ಧಾರವನ್ನ ಬಿಜೆಪಿ ತೆಗೆದುಕೊಂಡಿದೆ. ಇದರ ಹಿಂದೆ ಒಂದಷ್ಟು ರಾಜಕೀಯ ಉದ್ದೇಶವೂ ಕೂಡ ಇದೆ. ಅದು ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಹಿಂದಿನಿಂದಲೂ ಕೂಡ ಬಿಜೆಪಿಗೆ ಇರುವಂಥ ಮಾತೇನಪ್ಪಾ ಅಂದ್ರೆ ಅದು ನಾರ್ತ್ ಪಕ್ಷ ಅಥವಾ ನಾರ್ತ್ ಇಂಡಿಯಾದ ಪಕ್ಷ ಎನ್ನುವ ರೀತಿಯಲ್ಲಿ ಕರೆಸ್ಕೊಳ್ಳುತ್ತೆ. ಸೌತ್ ಕಡೆಗೆ ಬಿಜೆಪಿಗೆ ಹೇಳಿಕೊಳ್ಳುವಂಥ ಅಸ್ತಿತ್ವ ಇಲ್ಲ, ಸೌತ್ ಕಡೆಗೆ ಬಿಜೆಪಿ ಹೆಚ್ಚು ಗಮನ ಕೊಡೋದಿಲ್ಲ ಎನ್ನುವಂಥ ಮಾತುಗಳು ಕೂಡ ಇತ್ತು. ಹೀಗಾಗಿ ಸೌತ್ನವರೊಬ್ಬರನ್ನ ಅಭ್ಯರ್ಥಿಯನ್ನಾಗಿಸಬೇಕು ಎನ್ನುವ ಕಾರಣಕ್ಕಾಗಿ ಇಂಥದ್ದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಇನ್ನೊಂದು, ತಮಿಳುನಾಡಿನಲ್ಲಿ ಬಿಜೆಪಿಗೆ ಅಸ್ತಿತ್ವವೇ ಇಲ್ಲ. ನಿರಂತರವಾಗಿ ಪ್ರಯತ್ನ ಪಡಲಾಯಿತು, ಅಣ್ಣಾಮಲೈ ಬಂದರು, ಏನೇನೋ ಮಾಡಿದ್ರು, ಆದರೆ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಅಲ್ಲಿ ಪ್ಲಸ್ ಆಗಿಲ್ಲ. ಇನ್ನೇನು ತಮಿಳುನಾಡಲ್ಲೂ ಕೂಡ ಚುನಾವಣೆ ಬರುತ್ತೆ. ಈ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಹುದ್ದೆಯನ್ನ ತಮಿಳುನಾಡಿನ ಮಣ್ಣಿನ ಮಗನಿಗೆ ಕೊಟ್ಟರೆ ಅದು ವರ್ಕೌಟ್ ಆಗಬಹುದು ಎನ್ನುವಂಥ ಉದ್ದೇಶ. ಜೊತೆಗೆ ತಮಿಳುನಾಡಿನ ಪ್ರಭಾವಿ ಗೌಂಡರ್ ಸಮುದಾಯದವರು Cp Radhakrishnan, ಇದೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಲಾಗಿದೆ. ಜೊತೆಗೆ ಅಲ್ಲಿ DMKಗೂ ಕೂಡ ಟಕ್ಕರ್ ಕೊಡಬೇಕು ಎನ್ನುವಂಥ ಉದ್ದೇಶವೂ ಕೂಡ ಇದೆ. ಬೇರೆ ಯಾರಾದರೂ ಅಭ್ಯರ್ಥಿ ಆದರೆ DMK ಸಹಜವಾಗಿ INDA ಅಭ್ಯರ್ಥಿಗೆ ಅವರು ಮತವನ್ನು ಚಲಾಯಿಸ್ತಾರೆ. ಆದರೆ ತಮಿಳುನಾಡಿನ ಅಜಾತ ಶತ್ರು ಅಂತ ಕರೆಸಿಕೊಳ್ಳುವಂತಹ ಓರ್ವ ನಾಯಕನನ್ನ ಅಭ್ಯರ್ಥಿಯನ್ನಾಗಿಸಿದ್ರೆ DMK ಕೂಡ ಮತವನ್ನ ಹಾಕಬಹುದು ಎನ್ನುವಂಥ ಒಂದು ಲೆಕ್ಕಾಚಾರವೂ ಕೂಡ ಬಿಜೆಪಿ ನಾಯಕರಿಗಿದೆ. ಆದರೆ ಈಗಾಗಲೇ DMK ಸ್ಪಷ್ಟನೆಯನ್ನು ಕೊಟ್ಟಿದೆ, ನಮಗೆ ಸಿದ್ಧಾಂತ ಮುಖ್ಯ, ತಮಿಳಿಗ ಅನ್ನುವಂಥ ಕಾರಣಕ್ಕಾಗಿ ನಾವು ಓಟನ್ನು ಹಾಕೋದಿಲ್ಲ ಎನ್ನುವಂಥ ರೀತಿಯಲ್ಲಿ. ಇದು Cp Radhakrishnan ಅವರನ್ನ ಆಯ್ಕೆ ಮಾಡೋದಕ್ಕೆ ಬಿಜೆಪಿ ಒಂದಷ್ಟು ಲೆಕ್ಕಾಚಾರವನ್ನು ಹಾಕಿದಂಥ ವಿಚಾರ. ಈಗ INDA ವಿಚಾರಕ್ಕೆ ಬರೋದಾದ್ರೆ, ಅವರು Cp Radhakrishnan ಅವರನ್ನ ಆಯ್ಕೆ ಮಾಡೋದಕ್ಕೆ ಏನೇನು ಮಾನದಂಡಗಳನ್ನು ಇಟ್ಕೊಂಡಿದ್ರು ಅಥವಾ ಅದರ ಹಿಂದೆ ಏನೇನು ರಾಜಕೀಯ ಲೆಕ್ಕಾಚಾರ ಇತ್ತೋ, ಇಲ್ಲಿ INDA ಒಕ್ಕೂಟದ್ದು ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ರಾಜಕೀಯ ಲೆಕ್ಕಾಚಾರ ಇದೆ. ಅವರ ಅಭ್ಯರ್ಥಿ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾಗಿರುವಂಥ ಜಸ್ಟಿಸ್ b Sudarshan reddy, ಮೂಲತಃ ತೆಲಂಗಾಣದವರು, ಅಂದರೆ ಆಗಿನ ಆಂಧ್ರ. ತೆಲಂಗಾಣ ಪ್ರತ್ಯೇಕತೆ ಹೋರಾಟಕ್ಕೂ ಕೂಡ ದೊಡ್ಡ ಮಟ್ಟಿಗೆ ಕೈ ಜೋಡಿಸಿದಂಥವರು ಸುದರ್ಶನ್ ರೆಡ್ಡಿ. ಬೇರೆ ಬೇರೆ ಕೋರ್ಟ್ಗಳಲ್ಲಿ ಕೆಲಸ ಮಾಡಿದ ನಂತರ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ನ್ಯಾಯಮೂರ್ತಿಗಳಾಗಿ ಕೆಲಸವನ್ನು ಮಾಡಿದಂಥವ್ರು 2011ರಲ್ಲಿ ನಿವೃತ್ತರಾಗ್ತಾರೆ. ಅಲ್ಲಿಯವರೆಗೂ ಕೂಡ ಒಳ್ಳೆ ಹೆಸರನ್ನ ಮಾಡಿದ್ರು, ಯಾವುದೇ ಬ್ಲಾಕ್ ಇಮೇಜ್ ಕೂಡ ಇರಲಿಲ್ಲ. ಅದಾದ ಬಳಿಕ ಗೋವಾದ ಮೊದಲ ಲೋಕಾಯುಕ್ತರಾಗಿ ನೇಮಕ ಆಗ್ತಾರೆ. ಲೋಕಾಯುಕ್ತರಾದಂಥ ಸಂದರ್ಭದಲ್ಲೂ ತುಂಬ ಖಡಕ್ಕಾದಂಥ ವ್ಯಕ್ತಿ ಎನ್ನುವಂಥ ಹೆಸರನ್ನು ಮಾಡಿದಂಥವರು, ಪ್ರಾಮಾಣಿಕ ವ್ಯಕ್ತಿ ಎನ್ನುವ ರೀತಿಯಲ್ಲೂ ಕೂಡ ಜನರಿಂದ ಕರೆಸಿಕೊಂಡಂಥವರು. ಯಾವುದೇ ಕಾಂಟ್ರವರ್ಸಿ ಇರಲಿಲ್ಲ, ಯಾವುದೇ ಬ್ಲಾಕ್ ಮಾರ್ಕ್ ಇರಲಿಲ್ಲ, ಕಂಪ್ಲೀಟ್ ಕ್ಲೀನ್ ಇಮೇಜನ್ನು ಹೊಂದಿದ್ದಂಥ ವ್ಯಕ್ತಿ. ಅದಾದ ಬಳಿಕವೂ ಕೂಡ ಸಾರ್ವಜನಿಕವಾಗಿ ಗುರುತಿಸ್ಕೊಂಡಿದ್ರು, ಒಳ್ಳೆ ಹೆಸರನ್ನ ಮಾಡಿದಂಥವ್ರು, ಯಾವುದೇ ರೀತಿಯಲ್ಲೂ ಕೂಡ ಕೆಟ್ಟ ಹೆಸರು ಇವರಿಗೆ ಇಲ್ಲ. ಈ ಎಲ್ಲ ಗಮನದಲ್ಲಿ ಇಟ್ಕೊಂಡು ಇದೀಗ Cp Radhakrishnan ಅವರ ಸರಿಸಮನಾಗಿ ಇರಬೇಕು ಎನ್ನುವಂಥ ಕಾರಣಕ್ಕಾಗಿ ಸುದರ್ಶನ್ ರೆಡ್ಡಿ ಅವರನ್ನ INDA ಇದೀಗ ತನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದೆ. ಇನ್ನು ಬಿಜೆಪಿಯದ್ದು ಇದ್ದಂಥ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಸೌತ್ ಕಡೆ ಗಮನ ಕೊಡಬೇಕು, ತಮಿಳುನಾಡಿನಲ್ಲಿ DMK ಸೆಳಿಬೇಕು ಅಥವಾ ಮತವನ್ನು ಸೆಳಿಬೇಕು ಎನ್ನುವಂಥ ಲೆಕ್ಕಾಚಾರ. ಇಲ್ಲಿ ಇವ್ರದ್ದು ಗಮನಿಸ್ತಾ ಹೋದ್ರೆ ಇವ್ರದ್ದು ಕೂಡ ಅಷ್ಟೇ, ಅದಕ್ಕೆ ಟಕ್ಕರ್ ಕೊಡುವ ರೀತಿಯಲ್ಲಿ ಸೌತ್ ಕಡೆಗೆ ಗಮನ ಕೊಡಬೇಕು. ತಮಿಳುನಾಡಲ್ಲಿ DMK ಮತ ಪಡೆಯೋದಕ್ಕೆ ಬಿಜೆಪಿ ಪ್ರಯತ್ನವನ್ನ ಪಟ್ಟರೆ, ನಾವಿದೀಗ ಆಂಧ್ರದ ಮಗನಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೇವೆ ಎನ್ನುವಂಥ ಕಾರಣಕ್ಕಾಗಿ ಆಂಧ್ರದ TDPಯ ಮತವನ್ನ ಸೆಳೆಬೇಕು ಅನ್ನೋದು ಇವರ ಲೆಕ್ಕಾಚಾರ. ಅಂದ್ರೆ INDA ಒಕ್ಕೂಟದ ಲೆಕ್ಕಾಚಾರ. ಯಾರ ಲೆಕ್ಕಾಚಾರ ಇದೀಗ ಪಕ್ಕಾ ಆಗುತ್ತೆ ಅನ್ನೋದು ಚುನಾವಣೆಯ ದಿನ ಗೊತ್ತಾಗುತ್ತೆ. ಸೆಪ್ಟೆಂಬರ್ 9ನೇ ತಾರೀಕು ಚುನಾವಣೆಯ ದಿನಾಂಕ. ಒಟ್ಟಾರೆಯಾಗಿ ಎರಡೂ ಕಡೆಯವರು ಕೂಡ ಒಂದಷ್ಟು ಲೆಕ್ಕಾಚಾರವನ್ನು ಹಾಕಿದ್ದಾರೆ. ಅಭ್ಯರ್ಥಿಗಳ ವಿಚಾರ ಅಂತ ಬಂದಾಗ ಇಬ್ಬರು ಕೂಡ ಕ್ಲೀನ್ ಇಮೇಜ್ ಅನ್ನ ಹೊಂದಿರುವಂತಹ ವ್ಯಕ್ತಿತ್ವಗಳೇ. ಯಾರ ವಿರುದ್ಧವೂ ಕೂಡ ಭ್ರಷ್ಟಾಚಾರದ ಆರೋಪ ಆಗಲಿ ಮತ್ತೊಂದಾಗಲಿ ಅಂಥದ್ದೇನೂ ಕೂಡ ಇಲ್ಲ. ಇಬ್ಬರು ಕೂಡ ಅಜಾತ ಶತ್ರುಗಳು ಅಂತ ಕರೆಸ್ಕೊಳ್ತಾ ಇದ್ದಂಥವ್ರು. ಒಬ್ಬರು ರಾಜಕೀಯ ಜೀವನದಲ್ಲಿ ಇದ್ದವರಾದರೆ ಮತ್ತವರು ರಾಜಕೀಯ ಜೀವನದಲ್ಲಿ ಇಲ್ಲ, ಆದರೆ ಸಾರ್ವಜನಿಕವಾಗಿ ಗುರುತಿಸಿಕೊಂಡಂಥ ವ್ಯಕ್ತಿ. ಆದರೆ ಬೇರೆ ಚುನಾವಣೆಯಲ್ಲಾದರೆ ಇದು ಬೇರೆ ಬೇರೆ ರೀತಿಯಲ್ಲಿ ಲೆಕ್ಕಾಚಾರ ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇದು ಉಪರಾಷ್ಟ್ರಪತಿ ಚುನಾವಣೆ, ಲೋಕಸಭಾ ಹಾಗೆ ರಾಜ್ಯಸಭಾ ಮೆಂಬರ್ ಇಲ್ಲಿ ವೋಟನ್ನು ಮಾಡ್ತಾರೆ. ಹೀಗಾಗಿ ಇಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಅಂದರೆ ಜಾತಿ ಲೆಕ್ಕಾಚಾರ ಮತ್ತೊಂದು ಮಗದೊಂದೆಲ್ಲವನ್ನು ಕೂಡ ಹಾಕಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದಾಗ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಇದೀಗ ಸಂಖ್ಯಾಬಲದ ಲೆಕ್ಕಾಚಾರವನ್ನು ನೋಡೋದಾದರೆ NDA 422 ಸದಸ್ಯ ಬಲವನ್ನು ಹೊಂದಿದೆ. ಅಲ್ಲಿ ಬೇಕಾಗಿದ್ದು ಕೇವಲ 394 ಸದಸ್ಯ ಬಲ ಉಪರಾಷ್ಟ್ರಪತಿ ಆಗೋದಿಕ್ಕೆ. ಹೀಗಾಗಿ NDA ಅಭ್ಯರ್ಥಿ ಆರಾಮಾಗಿ ಚುನಾವಣೆಯನ್ನು ಗೆಲ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. INDA ಸದಸ್ಯ ಬಲ ಹೆಚ್ಚು ಕಡಿಮೆ 350ರ ಆಸುಪಾಸಿಗೆ ಅವರು ಬಂದು ನಿಂತ್ಕೊಳ್ತಾರೆ. ಹೀಗಾಗಿ ಈ ಸಂಖ್ಯಾಬಲವನ್ನು ನೋಡಿದಾಗ ಆರಾಮಾಗಿ NDA ಅಭ್ಯರ್ಥಿ ಆಗಿರುವಂಥ Cp Radhakrishnan ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ಆದರೆ ಕೊನೆ ಕ್ಷಣದಲ್ಲಿ ಯಾವುದಾದ್ರೂ ಹೈಡ್ರಾಮಾಗಳು ನಡೆದು ಇನ್ನೇನಾದರೂ ಆಗುತ್ತಾ ಎನ್ನುವಂಥ ಕುತೂಹಲ ಸಹಜವಾಗಿಯೇ ಇದೆ. ಅದರ ಅಭ್ಯರ್ಥಿಗಳ ಆಯ್ಕೆಯನ್ನು ಯಾಕೆ ಮಾಡ್ತಾರೆ ಅಂದರೆ, ಸೋಲ್ತೀವಿ ಅಂತ ಗೊತ್ತಿದ್ರು ಅಭ್ಯರ್ಥಿಗಳ ಆಯ್ಕೆಯನ್ನು ಯಾಕೆ ಮಾಡ್ತಾರೆ ಅಥವಾ ಚುನಾವಣೆಗೆ ಯಾಕೆ ಸ್ಪರ್ಧಿಸ್ತಾರೆ ಅಂದರೆ, ಒಂದಷ್ಟು ಸಂದೇಶವನ್ನು ಸಾರುವಂಥ ಉದ್ದೇಶದಿಂದ ಅಥವಾ ಅಭ್ಯರ್ಥಿಯ ಆಯ್ಕೆಯ ಮೂಲಕ ಜನರಿಗೆ ಏನೋ ಒಂದು ಹೇಳೋದಿರುತ್ತೆ, ಆ ಕಾರಣಕ್ಕಾಗಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.